ಶಿವಮೊಗ್ಗ ನಗರದ ಶಾಂತಿಕದಡಿ ಹಿಂದೂ ಮುಸ್ಲಿಂ ನಡುವೆ ದ್ವೇಷ ಹರಡುವಂತೆ ಶಾಸಕರು ಯತ್ನಿಸಬಾರದು ಎಂದು ಎಸ್ಡಿಪಿಐ ಕಿವಿಮಾತು ಹೇಳಿದೆ ಕೋಮು ದ್ವೇಷದ ಮೂಲಕ ಶಾಸಕರು ರಾಜಕೀಯ ಲಾಭ ಪಡೆಯುವುದನ್ನು ಬಿಡಬೇಕೆಂದು ಎಸ್ಡಿಪಿಐ ಪಕ್ಷದ ನಾಯಕರು ಶಾಸಕರಿಗೆ ಕಿವಿಮಾತು ಹೇಳಿದ್ದಾರೆ ನಿಷ್ಪಕ್ಷಪಾತ ತನಿಖೆ ನಡೆಸಿ ಸತ್ಯಾಸತ್ಯತೆ ಹೊರತಂದ ಶಿವಮೊಗ್ಗದ ಪೊಲೀಸ್ ಇಲಾಖೆಯ ಕಾರ್ಯವನ್ನು ಶ್ಲಾಘಿಸಿದ್ದಾರೆ ನಗರದಲ್ಲಿ ಶಾಂತಿ ಕಾಪಾಡಿಕೊಂಡು ಹೋಗುವಂತೆ ನಾಗರಿಕರಲ್ಲಿ ಸಂಘಟನೆ ಮನವಿ ಮಾಡಿದೆ ಆರ್ಎಂಎಲ್ ನಗರದಲ್ಲಿ ಮೊನ್ನೆ ಹರೀಶ್ ಎಂಬಾತನ ಮೇಲೆ ನಡೆದ ಹಲ್ಲೆಗೆ ಅವರ ವೈಯಕ್ತಿಕ ಕಾರಣದಿಂದ ಗಲಾಟೆಯಾಗಿದ್ದು ಅದನ್ನು ಪೊಲೀಸ್ ಇಲಾಖೆ ನೋಡಿಕೊಳ್ಳೋದನ್ನ ಶಾಸಕರು ಹೋಗಿ ದೂರು ದಾಖಲಿಸುವಂತೆ ಮಾಡಿರೋದು ರಾಜಕೀಯ ಲಾಭಕ್ಕಾಗಿಯೇ ವಿನಃ ಇತರ ಲಾಭಕ್ಕಲ್ಲ ಎಂದು ಸಂಘಟನೆ ಆರೋಪಿಸಿದೆ ಪತ್ರಿಕಾ ಪ್ರಕಟಣೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಜೀಲಾನ್ ಖಾನ್ ಪ್ರಧಾನ ಕಾರ್ಯದರ್ಶಿ ಇಮ್ರಾನ್

ಇವತ್ತು ಹಿಂದೂ ಮುಸ್ಲಿಂ ಮಾಡ್ಕೊಂಡು ಇವತ್ತು ಮೂರು ಜನ ಏನು ಹೊಡೆದ ಮುಸ್ಲಿಮರು ಮುಸ್ಲಿಂ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ಇಲ್ಲಿನ ಶಾಸಕರು ಏನು ಇವತ್ತು ಶಿವಮೊಗ್ಗದ ಶಾಂತಿಯನ್ನು ಭಂಗ ಮಾಡಿದ್ರೆ ಶಿವಮೊಗ್ಗದಲ್ಲಿ ಒಂದು ಹೋಮುಕಲ್ಪ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಿದ್ದಾರೆ ಸೋಷಿಯಲ್ ಡೆಮಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಶಿವಮೊಗ್ಗ ಜಿಲ್ಲಾ ಸಮಿತಿಯನ್ನು ತೀವ್ರವಾಗಿ ಖಂಡಿಸುತ್ತದೆ ಮತ್ತೇನವರು ಹೋಗಿ ಪೊಲೀಸ್ ಸ್ಟೇಷನ್ಗೆ ಅವರು ಏನು ಪೊಲೀಸರಿಗೆ ಪೊಲೀಸರ ಮಂಡಿ ಮಾಡ್ತಾ ಇದ್ದಾರೆ ಅಲ್ಲಿಂದ ಮತ್ತೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ ನಂತರ ಅವರು ಜನ್ ಅಂತ ಹೇಳಿ ಪತ್ರಿಕೆ ಪತ್ರಿಕೆಗಳು ಭರ್ತಿ ಮಾಡಿದ್ದಾರೆ ಅದರಲ್ಲಿ ಇಬ್ರು ಹಿಂದೂಗಳು ಇದ್ದಾರೆ ಹಲ್ಲೆ ಮಾಡುವಾಗ ಮತ್ತೆ ಒಬ್ಬ ಮುಸ್ಲಿಂ ಕೂಡ ಅದರಲ್ಲಿ ಇದ್ದಾರೆ ಗೋಜನ ಸೇರ್ಕೊಂಡಿರಲು ಹಲ್ಲೆ ಮಾಡಿರುವಂತದ್ದು ಇದು ಕ್ರೈಮ್ ಅನ್ನುವುದು ಯಾವ ಧರ್ಮಕ್ಕೆ ಸೀಮಿತವಾಗಿರುವಂತಹ ಇಲ್ಲ ಅಂತ ಶಾಂತಿ ಕಾಪಾಡುವಂತಹ ಒಂದು ಪ್ರಯತ್ನ ದೋಷ ಮಾಡಿದೆಯಾ ಇಲ್ಲಿನೂ ಕೂಡ ಶಿವದಲ್ಲಿ ಶಾಂತಿ ಕಾಪಾಡಲು ಬಹಳಷ್ಟು ವಿಡಿಯೋಗಳು ಮತ್ತೆ ಹೇಳಿಕೆಗಳು ಮತ್ತೆ ಸ್ಟೇಟ್ಮೆಂಟ್ಗಳು ಬರ್ತಾ ಬರ್ತಾ ಇದೆ ಮತ್ತೆ ಇವತ್ತು ಕೂಡ ಅದೇ ಅಂತ ಹೇಳಿದ್ರೆ ಕ್ರೈಮ್ ಬಗ್ಗೆ ಮಾತಾಡಿ ಕ್ರೈಮ್ ಜಾಸ್ತಿ ಆಗಿದೆ ಅಂತ ಹೇಳಿ ಮಾತಾಡಿ ಈ ತರ ಜಾಸ್ತಿ ಆಗ್ತಾ ಇದಾರೆ ಎಲ್ಲಾ ಸಂಬಂಧ ಗುಣಗಳು ಅಂತ ಹೇಳಿ ಮಾತಾಡಿ ಇದಕ್ಕೆ ಕಾನೂನು ಸುವಸ್ಥೆ ಬಗ್ಗೆ ಮಾತಾಡಿ ಅಬ್ಬರ ಪ್ರಶ್ನೆ ಆದ್ರೆ ಇವತ್ತು ಪೊಲೀಸರು ಮಾಡಿರುವಂತಹ ಒಂದು ಇನ್ವೆಸ್ಟಿಗೇಷನ್ ಅದು ಒಳ್ಳೆಯ ಒಂದು ಇನ್ವೆಸ್ಟಿಗೇಷನ್ ಆಗಿದೆ ನಾವು ಅದಕ್ಕೆ ಶ್ಲಾಘನ ವ್ಯಕ್ತಪಡಿಸಿದ ಅದರಲ್ಲಿ ಇಬ್ರು ಹಿಂದೂಗಳು ಒಬ್ಬ ಮುಸಲ್ಮಾನ ಸಿಕ್ಕಿದ್ದಾರೆ ಅದಕ್ಕೂ ಕೂಡ ಬಹಿರಂಗ ಮಾಡಿ ಅಂತ ಹೇಳಿ ಶಿವಮೊಗ್ಗದ ಪ್ರಜ್ಞಾವಂತ ನಾಗರಿಕರು ಆ ನಾವೆಲ್ಲರನ್ನು ಶಾಂತಿ ಕಾಪಾಡುವ ಒಂದು ಕೆಲಸ ಮಾಡ್ಬೇಕಾಗಿದೆ ಇವತ್ತು ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಶಿವಮೊಗ್ಗದಲ್ಲಿ ಇಂತಹ ಒಂದು ರಾಜಕಾರಣಿಗಳಿಂದ ಇಂತಹ ಬಿಜೆಪಿಗಳಿಂದ ಇವತ್ತು ಶಿವಮೊಗ್ಗ ಬಹಳಷ್ಟು ಹೆಸರು ಎಟ್ಕೋಬಿಟ್ಟಿದೆ ಇಲ್ಲಿ ಬಹಳಷ್ಟು ಜನ